Just entertainment. Mangaluru theatre ತುಂಬಿಸ್ಬೇಕು ಹೋಗಿರೋದು ನಿಮ್ದೇ ಕರ್ತವ್ಯ ಅಂತ ಹೇಳಿದೀನಿ.
ಮಂಗಳೂರಲ್ಲಿ ಹೌಸ್ಫುಲ್ ಮಾಡೋದು ನಮ್ಮ
ದಯವಿಟ್ಟು ಕೊಡಿ ಆಫರ್ ನಮ್ಮ ಹೀರೋಗೆ. ಇನ್ನು ಜನಗಳು ಯಾರು ದಡ್ರಲ್ಲ ಅಲ್ವಾ?
ಯಾರು ಸರ್ ಅವರು?
ನಮ್ಮ ಹುಡುಗನೇ, ಪ್ರೈವೇಟ್ ಡಿಟೆಕ್ಟಿವ್.
ಇದು ಒಂದು ತೆರೆ ಹಿಂದೆ ಸಂದೇಶ, ತೆರೆ ಮೇಲೆ ಸಂದೇಶ ಹೇಳಿದ್ದಾರೆ ಸಿನಿಮಾದಲ್ಲಿ. ಏನ
ಸಿನಿಮಾದಲ್ಲಿ ಸಂದೇಶ ಅಂದರೆ ಆ ಥರ ತುಂಬ ಸಂದೇಶ ಅಂತ ಏನು ಹೇಳೋಕ್ಕಾಗಲ್ಲ, ಯಾಕಂದರೆ ಜಸ್ಟ್ ಎಂಟರ್ಟೈನ್ಮೆಂಟ್ ಅಷ್ಟೇ ಆ್ಯಂಡ್ ಥ್ರಿಲ್ಲಿಂಗ್ ಅದೊಂದು ಹೇಳ್ಬೋದು. ಸಿನಿಮಾಗೆ ಬರೋರೆಲ್ಲರೂ ಸಂದೇಶನೇ ಕೊಡಬೇಕು ಅನ್ನೋ ಥರ ಏನೂ ಇಲ್ಲ, ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಅಷ್ಟೇ.
ಎಂಟರ್ಟೈನ್ಮೆಂಟ್ ಇದೆ, ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ ಆಗುತ್ತೆ.
ಈಗ ಅಥರ್ವ ಪ್ರಕಾಶ್ ಅವರು ತುಳು ರಂಗಭೂಮಿಗೂ ಕನ್ನಡ ರ- ಕ- ಕನ್ನಡ ಚಿತ್ರ ಡಿಫ್ರೆನ್ಸ್ ಏನಿದೆಯಾ? ಅಲ್ಲೂ ಆ್ಯಕ್ಟ್ ಮಾಡಿದ್ರೆ, ಇಲ್ಲೂ ಆ್ಯಕ್ಟ್ ಮಾಡಿದ್ದೀರಾ?
ಇಲ್ಲ ಅಲ್ಲ, cinema end of the day ಒಂದೇ, ಸಿನಿಮಾ ವರ್ಕಿಂಗ್ ಸ್ಟೈಲ್ ಒಂದೇ ಇರುತ್ತೆ, ಆ ಭಾಷೆ ಅಷ್ಟೇ ಬೇರೆ ಇರೋದು. ಆ ಥರ ಏನೂ ಡಿಫ್ರೆನ್ಸ್ ಇಲ್ಲ. ಯಾಕೆಂದರೆ ಇಲ್ಲಿರೋ ಟೆಕ್ನಿಷಿಯನ್ಸೇ ಅಲ್ಲಿ ವರ್ಕ್ ಮಾಡ್ತಾರೆ, ಅಲ್ಲಿರೋ ಟೆಕ್ನಿಷಿಯನ್ ಇಲ್ಲಿ ವರ್ಕ್ ಮಾಡ್ತಾರೆ. ಸೊ ಆ ಥರ ಡಿಫ್ರೆನ್ಸ್ ಏನಿಲ್ಲ.
ಅಲ್ಲ, ಇಲ್ಲಿ ಏನಾಯ್ತು, ಒಂದು ಸಿನಿಮಾ ಅಂದರೆ ಹತ್ತು ದಿನ ಹತ್ತು ಹತ್ತು ದಿನನೇ ಒಂದ್ಸಲ ಒಂದು ತಿಂಗಳು ಹೋಗುತ್ತೆ. ಅಲ್ಲಿ ಇಲ್ಲಿ ಟೈಮ್ ಆ ಟೈಮ್ ಒಳಗೆ ಮುಗಿಸ್ಕೋದ್ರೆ ತುಳು ಫಿಲ್ಮಲ್ಲಿ
ಅಲ್ಲ, ಅಲ್ಲಿ ಬಜೆಟ್ ಕನ್ಸ್ಟ್ರೈಂಟ್ ಇರುತ್ತೆ, ಇಲ್ಲ ಅಂತ ಹೇಳಲ್ಲ. ಕಂಪ್ಯಾರಿಟಿವ್ಲಿ ಇಲ್ಲಿ ಸ್ವಲ್ಪ ಬಜೆಟ್ ಜಾಸ್ತಿ ಇರುತ್ತೆ. ಬಟ್ ಇವಾಗಿನ ಇದರಲ್ಲಿ ಆಲ್ಮೋಸ್ಟ್ ಸೇಮ್ ಆಗಿದೆ. ಯಾಕೆಂದರೆ ಪೋಸ್ಟ್ ಪ್ರೊಡಕ್ಷನ್ ಆಗಲಿ, ಕ್ಯಾಮರಾ ಆಗಲಿ, ಅದರ್ then artist ನಿಮಗೆ ಖರ್ಚಾಗೋದು ಸೇಮ್, ಡಿಫ್ರೆನ್ಸ್ ಆಗಲ್ಲ. ಆರ್ಟಿಸ್ಟ್ ಸ್ವಲ್ಪ ಆ ಕಡೆ ಈ ಕಡೆ ಚೇಂಜ್ ಆಗುತ್ತೆ ಅಷ್ಟೇ.
ಯಾವುದೋ ಅನುಭವ ಹೇಳ್ತೀನಿ ಈಗ ಯಾವ್ದಾದ್ರು ಸಿನಿಮಾದಲ್ಲಿ ಮರೆಯಲಾರದ ಘಟನೆ, ಶೂಟಿಂಗಲ್ಲೋ ಡಬ್ಬಿಂಗಲ್ಲೋ ರಾಘಣ್ಣ ಜೊತೆ ಇರೋಗೋ ಏನೊಂದು ಅನುಭವ,
ಎಲ್ಲ
ಮರೆಯಲಾರದ ಘಟನೆ,
ಮರೆಯಲಾರದ ಘಟನೆ ಹಿಂಗೆ ನಡೀತು ಶೂಟಿಂಗಲ್ಲಿ.
ಎಲ್ಲ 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 ಎಲ್ಲ
ಅಲ್ಲ, ಅದ್ರಲ್ಲಿ ಇಂಪಾರ್ಟೆಂಟ್ ಯಾವ್ದು ನೆನಪಿಸ್ಕೊಂಡು ಹೇಳಿ, ಜೀವನ ಇಡೀ ನೆನಪಲ್ಲಿರಬೇಕು.
ಎಲ್ಲ ಎಲ್ಲ ಎಕ್ಸ್ಪೀ ಎಕ್ಸ್ಪೀರಿಯನ್ಸ್ ಈಗ
ಮರೆಯಲಾರದ ಘಟನೆ.
ಎಕ್ಸ್ಪೀರಿಯನ್ಸ್ ಹೇಳಿ, ಒಂದು ಎಕ್ಸ್ಪೀರಿಯನ್ಸು, ಮರೆಯಲಾರದ ಎಕ್ಸ್ಪೀರಿಯನ್ಸ್.
ಈ ಸಿನಿಮಾದಲ್ಲ
ಹ್ಞೂ, ಈ ಸಿನಿಮಾಲಾಗಿದ್ದು.
ಇನ್ಯಾವ ಸಿನಿಮಾದ್ ಕೇಳ್ತಾರೆ?
ಅಲ್ಲ, ಅಂದರೆ ಅವ್ರ ಲೈಫ್ ಬಗ್ಗೆ ಅಂತ ಕೇಳಿದೆ ಅನ್ಕೊಂಡೆ. ಅಲ್ಲ, ಮಾತಾ
ಓಹೋ, ಲೈಫ್ ಬಗ್ಗೆ.
ಆ ಥರ ಯಾವುದು ಘಟನೆ ಅಂತೆಲ್ಲ ಒಂದು, ಯಾಕಂದರೆ ಎಷ್ಟಾದರೂ ಸಿನಿಮಾ ತುಂಬ ಇಷ್ಟಪಡುವಂಥ ವ್ಯಕ್ತಿ ನಾನು. ಸೊ ಆ ಇವಾಗಲೂ ನೆನಪಿದೆ, ಎಲ್ಲ ದಿನ ನಾವು ಹೋಗ್ತಿದ್ವಿ. ಸೊ ನನಗೆ ಮಂಗಳೂರಲ್ಲೇ ಶೂಟ್ ಆಗ್ತಿದ್ದ, ಡೈಲಿ ಮನೆಯಿಂದ ಲೊಕೇಶನ್, ಲೊಕೇಶನ್ ಮನೆ. ಸೊ ಆ ಮೆಮರೀಸ್ ಅಂದರೆ ಎಲ್ಲದೂ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾನು ತುಂಬ ಫುಡ್ಡಿ, ಸೊ ಫುಡ್ಡು ಚೆನ್ನಾಗಿತ್ತು ಸೆಟ್ಟಲ್ಲಿ.
ಹಾ,
ಈಗ ಮಂಗಳೂರಲ್ಲಿ ಏನ ಅಲ್ಲಿ ರಿಲೀಸ್ ಆಗ್ತಾ ಇದೆಯಾ ಥಿಯೇಟ್ರಿಗೆ ನೀವು?
ಹಾಂ, ಖಂಡಿತ ಆಲ್ ಓವರ್ ಕರ್ನಾಟಕ ರಿಲೀಸ್ ಮಾಡ್ತಾರೆ ನಮ್ಮ ಪ್ರೊಡ್ಯೂಸರು.
ಕರ್ನಾಟಕ.
ಸೊ
ಈಗ ಅದೇ ಹೇಳಿದ್ದೀನಿ, ಮಂಗಳೂರಲ್ಲೇ ಶೂಟ್ ಮಾಡಿದ್ದೀನಿ, ಮಂಗಳೂರು ಕಲಾವಿದರನ್ನ ಹಾಕೊಂಡಿದ್ದೀನಿ.
ಹಾಂ,
ಸೊ ಮಂಗಳೂರು ಥಿಯೇಟರ್ ತುಂಬಿಸ್ಬೇಕು ಹೋಗಿರೋದು ನಿಮ್ದೇ ಕರ್ತವ್ಯ ಅಂತ ಹೇಳಿದ್ದೀನಿ.
ಮಂಗಳೂರಲ್ಲಿ ಹೌಸ್ಫುಲ್ ಮಾಡೋದು ನಮ್ಮ ಅದು ಖಂಡಿತ
ಯಾರು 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 ಕೇಳಿ ಯಾರು ಕೇಳಿ ಯಾರು ಕೇಳಿ ಯಾರು ಕೇಳಿ ಕೇಳಿ ಕೇಳಿ.
ಸೊ ಮಂಗಳೂರಲ್ಲಿ ಪಾರ್ಟಿ ಮಾಡೋದು ನನ್ನ ಕರ್ತವ್ಯ ಅವಾಗ.
ಅಲ್ಲಿ ಏನೋ ಪಬ್ಲಿಸಿಟಿ ನೀವು ನೀವೇನೋ ಅಲ್ಲಿ ಏನೋ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಅಲ್ಲಿ ಮಂಗಳೂರಲ್ಲಿ ಹಾಂ ಸಿನಿಮಾ ಬಗ್ಗೆ?
ನನ್ನ ಅದೇ ನಮ್ಮ ಫ್ರೆಂಡ್ ಸರ್ಕಲ್ ಆಗಲಿ, ನನ್ನ ಇದರಲ್ಲಿ ಎಲ್ಲ ಪಬ್ಲಿಸಿಟಿ ಆಗ್ತಾ ಇದೆ.
ಹ್ಞೂ
ಇವಾಗ next press meet plan ಮಾಡ್ತಿದ್ದೀವಿ.
ಒಂದು press meet press meet plan ಮಾಡ್ತಾ ಇದ್ದೀವಿ.
ಹಾಂ,
ಸೊ ಯಾಕೆಂದರೆ ಕ ಮೆಜಾರಿಟಿ ಆರ್ಟಿಸ್ಟ್ ಮಂಗಳೂರಿಂದ, ಸೊ ಅವರು ಅಲ್ಲಿ ಮಂಗಳೂರು ಆರ್ಟಿಸ್ಟ್ಗಳು ಹೇಗೆ ಅಂದರೆ ಬೆಳೆ ಬೆಳಗಿಂದ ಸಂಜೆ ಸಿನಿಮಾ ಶೂಟಲ್ಲಿ ಇರ್ತಾರೆ, ಅದಾದಮೇಲೆ ನಾಟಕ ಡ್ರಾಮಾ ಇರುತ್ತೆ. ಸೊ ಅವರಿಗೆ ಬೆಂಗಳೂರಿಗೆ ಬರೋದು ಈ ಥರ ಇಂಟ್ರಿ ಇಂಟರ್ವ್ಯೂ ಕೊಡೋಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಆ ಉದ್ದೇಶದಿಂದ ನಮ್ಮ ಪ್ರೊಡ್ಯೂಸರು ಅವ್ರಿಗೂ ಅನುಕೂಲ ಆಗಲಿ ಅಂತ ಮಂಗಳೂರಲ್ಲಿ ಪ್ರೆಸ್ ಮೀಟ್ ಇಟ್ಟಿದ್ದಾರೆ. ಸೊ ಅದೇ ಪ್ರಮೋಷನ್ಸ್ ಆಗ್ತಾ ಇದೆ ಎಲ್ಲ ಕಡೆ.
ನಿಮ್ಮದು ನಾಯಕಿದು ಕಾಂಬಿನೇಷನ್ ಯಾವ ತೆರೆ ಮೇಲೆ ಹೇಗಿತ್ತು?
ಚೆನ್ನಾಗಿ ಚೆನ್ನಾಗಿ ಮಾಡಿದ್ವಿ, ಇಬ್ಬರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀವಿ. ಒಂದು ಆಲ್ರೆಡಿ ಒಂದು ಲವ್ ಸಾಂಗ್ ಯೂಟ್ಯೂಬಲ್ಲಿ ಆಲ್ರೆಡಿ ರಿಲೀಸ್ ಆಗಿದೆ, ಅದರಲ್ಲೂ ಗೊತ್ತಾಗುತ್ತೆ. ನಾನೇ ನಾನು ಬಿಲ್ಡಪ್ ಕೊಟ್ಟರೆ ಚೆನ್ನಾಗಿರಲ್ಲ, ನೀವು ಸ್ವಲ್ಪ ಹೇಳಿ ಚೆನ್ನಾಗಿದೆ ಇತ್ತಂತ.
ಆ್ಯಂಡ್ ಹೌದು, ಬಿಲ್ಡಪ್ ಅಂತ ಹೇಳಬೇಕು ಅಂದರೆ ನಮ್ಮ ಹೀರೋ ತುಂಬ ಚೆನ್ನಾಗಿ ಹಾಡಾಡ್ತಾರೆ. ಸೊ ಆ ಲವ್ ಸಾಂಗ್ನ ಒಂದು ಎರಡು ಲೈನು ದಯವಿಟ್ಟು
ಬೇಡ ಅನ್ಸುತ್ತೆ.
ಹೇಳಿ, ಪರವಾಗಿಲ್ಲ, ಯಾರೇನು ಇದು ಮಾಡಲ್ಲ, ಪರವಾಗಿಲ್ಲ ಹೇಳಿ.
ಅಲ್ಲ, ಇಲ್ಲ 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 ಇಲ್ಲ, ಪರವಾಗಿಲ್ಲ, ನೀವು ಲಿರಿಕ್ ರೈಟ್ರು, ನೀವು ಹೇಳಿ. ಇಲ್ಲ, ಅದು ಅದು ಸಿಂಗೆಲ್ಲ ಬೇಡ, ಚೆನ್ನಾಗಿ ಮಾಡಿದ್ದೀವಿ.
ಅಲ್ಲ ನೀವು
ನಾನು ನಮ್ಮ ನಮ್ಮ ಹೀರೋಯಿನ್ ಅಷ್ಟೇ ಅಂತಲ್ಲ, ಎಲ್ಲ ಆರ್ಟಿಸ್ಟ್ಗಳು, ಎಲ್ಲ ಟೆಕ್ನಿಷಿಯನ್ಸು, ನಾವೆಲ್ಲರೂ ನಮ್ಮೆಲ್ಲ ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಕೊಟ್ಟಿದ್ದೀವಿ ಸಿನಿಮಾಕ್ಕೆ. ಇನ್ನು ನಮ್ಮ ಆಡಿಯನ್ಸೇ ಬಂದು ನಮಗೆ ಸಪೋರ್ಟ್ ಮಾಡಬೇಕಂತ ಕೇಳ್ಕೊತೀನಿ.
ಅವರೀಗ ಸದ್ಯಕ್ಕೆ ಗಾಂಧಿನಗರದ kannamucche kadegude ಸಿಕ್ಕಾಪಟ್ಟೆ ಟಾಕ್ ಇದೆ, ಅದೇನಪ್ಪ ಇದು ಅಂತ. ಇದರಿಂದ ನಿಮಗೇನು ಯಾವ್ದಾನ ಆಫರ್ಗಳು, ಫೋನ್ ಕಾಲ್ಗಳು ಬರ್ತಾ ಇದೆಯಾ?
ಹೌದಾ, ಟಾಕಿದ್ಯಾ? ಅದು ಕೇಳೋಕ್ಕೆ ಖುಷಿ ಆಗ್ತಿದೆ ನಮ್ಗೆ ನಿಜ.
ಟಾಕ್ ಟಾಕ್ ಇಲ್ಲ, ಟೈಟ್ಲು ತುಂಬ ಚೆನ್ನಾಗಿದೆ, ಕ್ಯಾಚಿ ಆಗಿದೆ ಟೈಟ್ಲು
ಹೌದು.
ಇನ್ನೂ ಇನ್ನೂ ಆಫರ್ ಏನು ಬಂದಿಲ್ಲ, ಸಿನಿಮಾ ರಿಲೀಸ್ ಆದಮೇಲೆ ಬರುತ್ತೆ ಅಂತ ಅನ್ಕೋತೀನಿ.
ರಿಯಲಿ.
ಹ್ಮ್
ಬಂದರೆ ತುಂಬ ಖುಷಿನೇ.
ದಯವಿಟ್ಟು ಕೊಡಿ ಆಫರ್ ನಮ್ಮ ಹೀರೋಗೆ.
ಅಯ್ಯೋ
Is very humble person, ನಿಜವಾಗ್ಲೂ ಹೇಳ್ತಾ ಇದ್ದೀನಿ.
ಬೇರೆ ಮುಂದೆ ನಿರ್ಮಾಪಕರೇ ನಿರ್ಮಾಪಕರೇ
ನಮ್ಮ ಪ್ರೊಡ್ಯೂಸರ್ ಆಗಿ ನಮ್ಮ ಹೀರೋ ಬಗ್ಗೆ ನಾನು ಹೇಳ್ಬೇಕು ಅಂದರೆ is very humble person. ಏನು ಹೇಳಿದ್ರು ಆನ್ ಟೈಮ್, ಏನೇ ಆಗಲಿ ಸೆಟ್ಟಿಗೆ ಬರೋದಾಗಿರ್ಬೋದು, ಅವ್ರಿಗೆ ವಹಿಸುವಂಥ ಕೆಲಸ ಏನೇ ಆಗಿರ್ಬೋದು, ಅದು ಆನ್ ಟೈಮ್ ಆಗುತ್ತೆ.
ಯಾವುದೇ ರೀತಿ ತೊಂದರೆ ಆಗಿಲ್ಲ, ಯಾವುದೇ ಟೆಕ್ನಿಷಿಯನ್ ಆಗಲಿ ಆರ್ಟಿಸ್ಟ್ ಆಗಲಿ ತೊಂದರೆ ಆಗಿಲ್ಲ.
ಯಾವುದೇ ಯಾವುದೇ ರೀತಿ
ಅಂದ್ಕೊಂಡಿದ್ದ ಟೈಮಲ್ಲೇ ಮುಗ್ದಿದೆಯಾ?
ಅದು ಬೇಡ.
ಬೇಡವಾ? ಹ್ಞೂ. ಅಲ್ಲ ನಿಮಗೆ
ಅನ್ಕೊಂಡಿರೋ ಟೈಮ್ ಮುಗಿ ಮುಗ್ದಿ ಮುಗ್ದಿದ್ದಿದ್ರೆ ಸಿನಿಮಾ ಹೋದ ವರ್ಷ ರಿಲೀಸ್ ಆಗ್ತಿತ್ತು.
ಹಾಗೆ ಈಗ ನಿಮ್ಮ ಆ್ಯಸ್ ಎ ಪ್ರೊಡ್ಯೂಸರಿಗೆ ಯಾವ್ದಾನ ಅನುಭವಗಳು ಹೇಳ್ಕೊಳಕ್ಕಾಗತ್ತಾ? ಗುಡ್ ಎಕ್ಸ್ಪೀರಿಯನ್ಸ್, ಬ್ಯಾಡ್ ಕೇಳಲ್ಲ ನಾನು, ಗುಡ್ ಎಕ್ಸ್ಪೀರಿಯನ್ಸ್.
ಗುಡ್ ಎಕ್ಸ್ಪೀರಿಯನ್ಸ್ ಅಂದರೆ ನಾನು ಹೇಳ್ಬೇಕಂದ್ರೆ ಅದೇ, ನಾ ಇಂಥ ಒಳ್ಳೆ ಕಲಾವಿದ್ರ ಜೊತೆ ನಾವು ಆ್ಯಕ್ಟ್ ಮಾಡಿರೋದು, ಮತ್ತು ಇಂಥ ಕಲಾವಿದರು ನಮ್ಮ ಪ್ರೊಡಕ್ಷನಲ್ಲಿ ಮಾಡಿರೋವಂಥದ್ದು, ಅದೊಂದು ಒಳ್ಳೆ ಎಕ್ಸ್ಪೀರಿಯನ್ಸು. ಆ್ಯಂಡ್ ಸಾಕಷ್ಟು ಟೆಕ್ನಿಷಿಯನ್ಗಳು, ಕೆಲವ್ರ ಹೆಸರು ಹೇಳಲೇಬೇಕು. ನಮ್ಮ ಪ್ರಶಾಂತ್ ನಾಯಕ್ ಸರ್ ಆಗಿರ್ಬೋದು, ಮತ್ತು ಶ್ರೀನಿವಾಸ್ ಪಿ ಬಾಬು ಅವರಾಗಿರ್ಬೋದು, ಆಮೇಲೆ ಇವಾಗ ನಮ್ಮ ಡಿಸ್ಟ್ರಿಬ್ಯೂಟ್ ಮಾಡ್ತಿರೋಂಥ ವೆಂಕಟ್ ಗೌಡ್ರಾಗಿರ್ಬೋದು. ಸೊ ಇವರೆಲ್ಲ ಸಾಕಷ್ಟು ನಮ್ಗೆ ಹೆಲ್ಪ್ ಮಾಡಿರೋದು, ಅದೊಂದು ಪ್ಲಸ್ ಆಗುತ್ತೆ ನನಗೆ ಆಗಿರ್ಬೋದು, ನಮ್ಮ ಪ್ರೊಡಕ್ಷನ್ಗಾಗಿರ್ಬೋದು. ಆ್ಯಂಡ್ ಎಲ್ಲರೂ ಅಷ್ಟೇ, ಎಲ್ಲ ಕಲಾವಿದರು ಅಷ್ಟೇ, ಯಾವುದೇ ರೀತಿ ಏನು ಅವ್ರ ಮನಸ್ಸಲ್ಲಿ ಬೇರೆ ಥರ ಏನೂ ಇಲ್ಲದೆ ಹೊಸ ಪ್ರೊಡಕ್ಷನ್ನು, ಕಮ್ಮಿ ಬಜೆಟ್ಟು, ಅಯ್ಯೋ ಇವ್ರದ್ದೇನು ಹಿಂಗೆ ಆ ಥರ ಏನು ಕೀಳಾಗಿ ನೋಡದೆ ಎಲ್ಲದನ್ನು ಒಂದೇ ಸಮಾನವಾಗಿ ತಗೊಂಡು ಮಾಡಿರುವಂಥ ಕೆಲಸ. ಸೊ ಅದೊಂದು ಖುಷಿ.
ಅಲ್ಲ, ಮಂಗಳೂರು ಕಲಾವಿದರು ಇರೋದ್ರಿಂದ ಡಬ್ಬಿಂಗಲ್ಲಿ ಅಲ್ಲೇ ಮಂಗಳೂರು ಸ್ಟುಡಿಯೋಲ್ಲಿ ಮಾಡಿದ್ರೆ ಎಲ್ಲರೂ ಬೆಂಗಳೂರಿಗೆ ಬಂದಿದ್ದರು,
ಇಲ್ಲ, ಮಂಗಳೂರು ಸ್ಟುಡಿಯೋದಲ್ಲೇ ಮಾಡಿದ್ವಿ ನಾವು, ಅವರೇ ಅವರೇ ಕೊಟ್ಟಿದ್ದಾರೆ.
ಎಲ್ಲ ಮಂಗಳೂರು ಅವರೇ ವಾಯ್ಸ್ ಕೊಟ್ಟಿದ್ದಾರೆ, ಇನ್ಕ್ಲೂಡಿಂಗ್ ಹೀರೋಯಿನು.
ಹ್ಞೂ ಹೌದು.
ಹ್ಞೂ. ಹೀರೋಯಿನ್ ಇವತ್ತು ಯಾಕೆ ಬಂದಿಲ್ಲ, ಅದು ಏನು ಕಾರಣ?
ಆ ಹೀರೋಯಿನ್ ಅವ್ರ ಪಾಪ ಬೇರೆ ಒಂದು ಪ್ರಾಜೆಕ್ಟಲ್ಲಿ ಬ ಎಲ್ಲ ಆಲ್ಮೋಸ್ಟ್ ಫಿಕ್ಸ್ ಆಗಿತ್ತು, ಸಡನ್ ಬೇರೆ ಒಂದು ಪ್ರಾಜೆಕ್ಟಲ್ಲಿ ಬ್ಯುಸಿ ಆಗೋದ್ರು, ಅದಕ್ಕೋಸ್ಕರ.
ಏನಾಯ್ತು ಅಂದರೆ ಮೀಡಿಯಾದವ್ರಿಗೆ ಹೀರೋಯಿನ್ ಬಂದಿಲ್ಲ, ನೀವೇನು ಪೇಮೆಂಟ್ ಕೊಟ್ಟಿಲ್ಲ ಅಂತ ಡೌಟ್ ಬರುತ್ತೆ, ಆ ಥರ ಯಾವ್ದನ್ನ ಉಳಿಸ್ಕೊಂಡಿದ್ದೀರಾ?
ಏನೂ ಇಲ್ಲ, ಬೇಕಾದ್ರೆ ನಂಬರ್ ಕೊಡ್ತೀನಿ, ಮಾತಾಡ್ಕೊಳ್ಳಿ ಇವಾಗಲೇ, ಏನೂ ತೊಂದರೆ ಇಲ್ಲ.
ಹಾಂ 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 ಹ್ಞೂ
ಆ ಥರ ಎಲ್ಲ ನಾನೇನು ಮಾಡಿಲ್ಲ. ಯಾರನ್ನ ಯಾವ ಟೆಕ್ನಿಷಿಯನ್ ಆದರೂ ಕೇಳಿ, ಪೇಮೆಂಟ್ ವಿಷಯದಲ್ಲಿ ಯಾವುದು ಏನೂ ಇದಿಲ್ಲ.
ಹ್ಞೂ.
ಬ ಬಟ್ ಅದೇ ಒಂದು ಬೇರೆ ಒಂದು ಪ್ರಾಜೆಕ್ಟಿಂದ ಇದು ಮಾಡಿದ್ರು, ಬೇರೆದಕ್ಕೆಲ್ಲ ಬಂದಿದ್ದಾರೆ ಪಾಪ, ಅವ್ರ ಕಾಂಟ್ರಿಬ್ಯೂಟಿ ಕಾಂಟ್ರಿಬ್ಯೂಷನ್ ಇದೆ, ಎಲ್ಲದಕ್ಕೂ ಬಂದಿದ್ದಾರೆ. ಇದೊಂದಕ್ಕೆ ಒಂದು ಸ್ವಲ್ಪ
ಅವ್ರ ಪಾತ್ರ ಯಾವ ಟೈಪ್ ಇರುತ್ತೆ ಇದರಲ್ಲಿ?
ಹಾಂ, ಹೀರೋಯಿನ್ದು ಹೀರೋಯಿನ್
ಹೀರೋಯಿಂದು ಹೀರೋಯಿಂದು ಪಾತ್ರ ಯಾವ ಟೈಪ್ ಇರುತ್ತೆ ಅವ್ರದ್ದು?
ಅಂದರೆ ಇವಾಗ ಅವ್ರ ಪಾತ್ರದ ಬಗ್ಗೆ ಹೇಳ್ಬೇಕಾದ್ರೆ, ಅದೇ ಅವ್ರ ಪಾತ್ರದ ಬಗ್ಗೆ ಹೇಳ್ಬಿಟ್ರೆ ನಾವು ಕತೆ ಬಿಟ್ಕೊಟ್ಟಂಗೆ.
ಅಲ್ಲ, ಕಾಲೇಜ್ ಹುಡುಗಿನೋ ಇಲ್ಲಾಂದರೆ ಯಾವ್ದನ ಬೇರೆ ಹಳ್ಳಿ ಹುಡುಗಿ?
ಯಾಕಂದ್ರೆ ಈ ಕತೆ ಶುರುವಾಗೋದೇ ಹೀರೋಯಿನಿಂದ, ಅದೊಂದು ಹೇಳ್ತೀನಿ ಅಷ್ಟೇ.
ವಾಲ್ ಪೋಸ್ಟಲ್ಲಿ ಗನ್ ಹಿಡಿದರೆ ಅದು ಅವ್ರದ್ದು ಅವ್ರದ್ದೇನು ಆ್ಯಕ್ಷನ್ ಇದೆಯಾ?
ಹಾಂ, ಆ್ಯಕ್ಷನ್ನು ಅಷ್ಟೊಂದೇನಿಲ್ಲ, ಗನ್ನು ಏನಿಲ್ಲ, ಆ ಥರ ಎಲ್ಲ ಏನಿಲ್ಲ.
ಅಲ್ಲ, ವಿಲೇಜ್ ಜೊತೆ ಏನೋ ಫೈಟ್ ಮಾಡ್ತಾರೆ ಅವರು? ಹಾಂ ಹ್ಞೂ
ಬಟ್ ಏನೋ ಇದೆ, ಏನೋ ಇದೆ,
ಇದೆ.
ಹ್ಞೂ
ಜಾಸ್ತಿ ಬಿಟ್ಕೊಡಕ್ಕಾಗಲ್ಲ ಅಷ್ಟೇ, ಏನಿಲ್ಲ. ಒಂದು ಜನಗಳು ಬಂದು ಸಿನಿಮಾ ನೋಡ್ಲಿ ಅನ್ನೋದೊಂದು ಅಷ್ಟೇ. ಎಲ್ಲದನ್ನು ಇಲ್ಲೇ ಹೇಳ್ಬಿಟ್ರೆ ಅದೊಂದು ಮಜಾ ಇರಲ್ಲ. ನೋಡ್ಬೇಕಾದ್ರೆ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ಇವಾಗಿನ ಜನಗಳು ಯಾರು ದಡ್ರಲ್ಲ ಅಲ್ವಾ? ಟ್ರೈಲರ್ ನೋಡ್ಬಿಟ್ರೆ ಸಿನಿಮಾ ಇಷ್ಟೇ ಅಂತ ಅನ್ಕೊಂಡ್ಬಿಡ್ತಾರೆ. ಸೊ ಬಂದು ನೋಡ್ಲಿ ಅನ್ನೋದೊಂದು.
ಈಗ ನಾಳೆ ಜನ ಇಷ್ಟಪಟ್ಟರೆ ಪಾರ್ಟ್ ಟು ಏನೋ ಮಾಡೋ ಪ್ಲ್ಯಾನ್ ಇದೆಯಾ?
ಪಾರ್ಟ್ ಟೂಗಳ ಮೇಲೆ ಅಷ್ಟೊಂದು ನಂಬಿಕೆ ಇಲ್ಲ ನನಗೆ ಆ್ಯಕ್ಚುಲಿ.
ಅಲ್ಲ, ಸಪೋಸ್ ನೀವು ಮಾಡಬೇಕಂತಿದ್ರೆ ಇದೇ ಕತೆ ಮುಂದುವರ್ಸ್ಕೊಂಡು ಹೋಗ್ತಾರೆ, ಕಲಾವಧಿ ಇದ್ರೆ ಇರ್ತಾರೆ, ಒಂದು ಸುಮ್ಮನೆ ಕ್ವಶನ್ ಅಷ್ಟೇ.
ಇಲ್ಲ, ನನಗೆ ರಿಯಲಿ ಹೇಳ್ಬೇಕಂದ್ರೆ ಪಾರ್ಟ್ ಟೂಗಳ ಮೇಲೆ ಅಷ್ಟೊಂದು ನಂಬಿಕೆ ಇಲ್ಲ. ಎಲ್ಲೋ ಕೆಲವೊಂದು ಹಿಟ್ಟಾಗಿದೆ, ಕೆ ಜಿ ಎಫ್ ಟು ಅನ್ನೋದೆಲ್ಲ ತುಂಬ ಹಿಟ್ಟಾಗಿದೆ ಕೆಲವೊಂದು ಅಷ್ಟೇ. ಅದು ಬಿಟ್ಟು ಬೇರೆದೆಲ್ಲ ಅಷ್ಟೊಂದು ಹೆಸರು ಮಾಡಿಲ್ಲ.
ಅಲ್ಲ, ನಾಳೆ ಇದು ಹಿಟ್ಟಾಗ್ಬೋದು, ಕೆ ಜಿ ಎಫ್ ಥರ ಹಿಟ್ಟಾಗ್ಬೋದು, ಅವಾಗ ಮಾಡೋ ಪ್ಲ್ಯಾನ್ ಇದೆಯಾ?
ಅದನ್ನೇ ಅದನ್ನೇ ಹೇಳಕ್ ಬಂದೆ. ಅದು ಆ ಥರ ಅಂತ ಬಂದಾಗ ಪಾರ್ಟ್ ಟು ಅಂತೆಲ್ಲ ನನ್ಗೆ ಅಷ್ಟೊಂದು ಅದಕ್ಕೆಲ್ಲ ನಂಬಿಕೆ ಇಲ್ಲ.
ಹಾಂ.
ನೋಡೋಣ, ಇದೇ ಕಲಾವಿದ್ರು ಇಟ್ಕೊಂಡು ಬೇಕಾದ್ರೆ ಬೇರೆ ಒಂದು ಕಾನ್ಸೆಪ್ಟಲ್ಲಿ ಸಿನಿಮಾ ಮಾಡೋಣ. ಪಾರ್ಟ್ ಟು ಸದ್ಯಕ್ಕೆ ಐಡಿಯಾ ಇಲ್ಲ ಅಷ್ಟೆ.
ಈಗ ಯೂಟ್ಯೂಬ್ ನೋಡೋರಿಗೆ ನೀವೇನು ರಿಕ್ವೆಸ್ಟ್ ಮಾಡ್ಕೊಳ್ತೀರಾ?
ಎಸ್, ಸೊ
ಅದೇ. ಸೊ ನಮ್ಮಂಥ ಹೊಸ ಕಲಾವಿದರಿಗೆ, ಹೊಸ ಪ್ರೊಡ್ಯೂಸರ್ಗೆ ನೀವು ಆಡಿಯನ್ಸ್ಗಳೇ ಸಪೋರ್ಟ್ ಮಾಡಬೇಕು.
ಹಾಕಲ್ವಾ?
ನಮ್ಮ ಸಿನಿಮಾ ಜಾನ್ವರಿ ಹದಿನೇಳಕ್ಕೆ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ಬನ್ನಿ, ನಮಗೆ ಸಪೋರ್ಟ್ ಮಾಡಿ.
ತೋರಿಸ್ಬಿಟ್ಟು ಹೇಳಿ.
Thank you.
ನೀವು ನೀವು
ಸೊ ಅದೇ kannamucche kadegude ಟೈಟಲ್ಲೇ ಕ್ಯಾಚಿ ಆಗಿದೆ. ನೀವು ಹೇಳ್ದಂಗೆ ಎಲ್ರಿಗೂ ಗೊತ್ತಿರೋ ಹಂಗೆ ಟೈಟಲ್ಲು ಟೈಟಲ್ ಬಗ್ಗೆನೂ ನಾನು ಹೇಳಿದ್ದೀನಿ. ಸೊ ಕಥೆನೂ ಅದೇ ರೀತಿ ಇದೆ. ಬರೀ ಫುಲ್ಲು ಸಸ್ಪೆನ್ಸ್ ಥ್ರಿಲ್ಲರು, ಏನು ಇರಲ್ಲ, ಸುಮ್ಮನೆ ಕಾಮಿಡಿ ಏನು ಇರಲ್ಲ ಅಂತೆಲ್ಲ ನಿಮಗೆ ಅದೆಲ್ಲ ಅನ್ಕೋಬೇಡಿ.
ಥಿಯೇಟ್ರಿಗೆ ಬರ್ತೀನಿ, ನೀವು ಬನ್ನಿ ಅಂತಾರೆ. ನಾನು ಥಿಯೇಟ್ರಿಗೆ ಬರ್ತೀನಿ, ನೀವು ಬನ್ನಿ ಅಂತಾರೆ.
ಕಾಮಿಡಿ, ಸಸ್ಪೆನ್ಸ್, ಥ್ರಿಲ್ಲರ್ ಎಲ್ಲ ಇರುತ್ತೆ. ಸೊ ನೀವು ಕೊಡುವಂಥ ದುಡ್ಡಿಗೆ ಯಾವುದೇ ರೀತಿ ಮೋಸ ಆಗಲ್ಲ.
ಸೊ ನಾವು ಥಿಯೇಟ್ರಿಗೆ ಬರ್ತೀವಿ, ನೀವು ಥಿಯೇಟ್ರಿಗೆ ಬನ್ನಿ,
ನೀವು ಬನ್ನಿ.
ಎಸ್, ನೀವು ಬನ್ನಿ, ಭೇಟಿಯಾಗೋಣ.
ಭೇಟಿಯಾಗೋಣ.
Thank you.
Thank you.